ಹೈಕಮಾಂಡ್ ಅಂಗಳಕ್ಕೆ ಸತೀಶ್ ಜಾರಕಿಹೊಳಿ ನಿಯೋಗ. ಶೀಘ್ರದಲ್ಲೇ ದೆಹಲಿಗೆ ಸಚಿವ ಸತೀಶ್ ಜಾರಕಿಹೊಳಿ ತಂಡ ಭೇಟಿಯನ್ನ ನೀಡಲಿಕ್ಕಿದೆಯಂತೆ. ಯಾಕೆ ಅಂತಂದ್ರೆ ತೆರವುಗೊಂಡಿರುವ ಎರಡು ಸಚಿವ ಸ್ಥಾನಗಳನ್ನ ಭರ್ತಿ ಮಾಡೋದಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಕೈಬಿಟ್ಟ ಖಾತೆಯನ್ನ ವಾಲ್ಮೀಕಿ ಸಮುದಾಯಕ್ಕೆ ಕೊಡಬೇಕು. ಯಾಕಂದ್ರೆ ಇಬ್ಬರು ವಾಲ್ಮೀಕಿ ಸಚಿವರನ್ನೇ ತೆಗೆದುಹಾಕಿದ್ದೀರಿ, ಮತ್ತೆ ವಾಲ್ಮೀಕಿ ಸಮುದಾಯದವರನ್ನೇ ಆ ಸ್ಥಾನಕ್ಕೆ ತಗೋಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟ.
ರಾಜಣ್ಣ ಅವರನ್ನ ವಾಪಸ್ ತರೋದು ಹೈಕಮಾಂಡ್ನ ವಿಚಾರ. ರಾಜಣ್ಣ ಹುಲಿ ಇದ್ದಂತೆ, ಹುಲಿ ಯಾವಾಗ್ಲೂ ಕೂಡ ಗುರ್ರಂತಿರುತ್ತೆ, ಷಡ್ಯಂತ್ರ ಹೊರಬರಬಹುದು ಅಂತ ರಾಜಣ್ಣ ಹೇಳಿದ್ದಾರೆ. ಅದೇನ್ ಷಡ್ಯಂತ್ರ ಅವರಿಂದಾನೇ ಕೇಳಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ರಾಜಣ್ಣ ಹುಲಿ ಇದ್ದಂಗೆ, ಹುಲಿ ಯಾವಾಗ್ಲೂ ಕೂಡ ಗುರ್ರಂತಿರುತ್ತೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಷಡ್ಯಂತ್ರ ಹೊರಬರಬಹುದು ಅಂತಾನೂ ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ನೋಡೋಣ ಅಂತ ಹೇಳಿ ಜಾರಕಿಹೊಳಿ ಹೇಳಿರೋದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ
ಹೈಕಮಾಂಡ್ ಅಂಗಳಕ್ಕೆ ಸತೀಶ್ ಜಾರಕಿಹೊಳಿ ನಿಯೋಗ. ಶೀಘ್ರದಲ್ಲೇ ದೆಹಲಿಗೆ ಸಚಿವ ಸತೀಶ್ ಜಾರಕಿಹೊಳಿ ತಂಡ ಭೇಟಿಯನ್ನ ನೀಡಲಿಕ್ಕಿದೆಯಂತೆ. ಯಾಕೆ ಅಂತಂದ್ರೆ ತೆರವುಗೊಂಡಿರುವ ಎರಡು ಸಚಿವ ಸ್ಥಾನಗಳನ್ನ ಭರ್ತಿ ಮಾಡೋದಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಕೈಬಿಟ್ಟ ಖಾತೆಯನ್ನ ವಾಲ್ಮೀಕಿ ಸಮುದಾಯಕ್ಕೆ ಕೊಡಬೇಕು. ಯಾಕಂದ್ರೆ ಇಬ್ಬರು ವಾಲ್ಮೀಕಿ ಸಚಿವರನ್ನೇ ತೆಗೆದುಹಾಕಿದ್ದೀರಿ, ಮತ್ತೆ ವಾಲ್ಮೀಕಿ ಸಮುದಾಯದವರನ್ನೇ ಆ ಸ್ಥಾನಕ್ಕೆ ತಗೋಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟ.
ರಾಜಣ್ಣ ಅವರನ್ನ ವಾಪಸ್ ತರೋದು ಹೈಕಮಾಂಡ್ನ ವಿಚಾರ. ರಾಜಣ್ಣ ಹುಲಿ ಇದ್ದಂತೆ, ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ. ಷಡ್ಯಂತ್ರ ಹೊರಬರಬಹುದು ಅಂತ ರಾಜಣ್ಣ ಹೇಳಿದ್ದಾರೆ. ಅದೇನ್ ಷಡ್ಯಂತ್ರ ಅವರಿಂದಾನೇ ಕೇಳಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ರಾಜಣ್ಣ ಹುಲಿ ಇದ್ದಂಗೆ, ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಷಡ್ಯಂತ್ರ ಹೊರಬರಬಹುದು ಅಂತಾನೂ ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ನೋಡೋಣ ಅಂತ ಹೇಳಿ ಜಾರಕಿಹೊಳಿ ಹೇಳಿರೋದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ
ಹೈಕಮಾಂಡ್ ಅಂಗಳಕ್ಕೆ ಸತೀಶ್ ಜಾರಕಿಹೊಳಿ ನಿಯೋಗ. ಶೀಘ್ರದಲ್ಲೇ ದೆಹಲಿಗೆ ಸಚಿವ ಸತೀಶ್ ಜಾರಕಿಹೊಳಿ ತಂಡ ಭೇಟಿಯನ್ನ ನೀಡಲಿಕ್ಕಿದೆಯಂತೆ. ಯಾಕೆ ಅಂತಂದ್ರೆ ತೆರವುಗೊಂಡಿರುವ ಎರಡು ಸಚಿವ ಸ್ಥಾನಗಳನ್ನ ಭರ್ತಿ ಮಾಡೋದಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಕೈಬಿಟ್ಟ ಖಾತೆಯನ್ನ ವಾಲ್ಮೀಕಿ ಸಮುದಾಯಕ್ಕೆ ಕೊಡಬೇಕು. ಯಾಕಂದ್ರೆ ಇಬ್ಬರು ವಾಲ್ಮೀಕಿ ಸಚಿವರನ್ನೇ ತೆಗೆದುಹಾಕಿದ್ದೀರಿ, ಮತ್ತೆ ವಾಲ್ಮೀಕಿ ಸಮುದಾಯದವರನ್ನೇ ಆ ಸ್ಥಾನಕ್ಕೆ ತಗೋಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತೇನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ ಅದು. ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟ.
ರಾಜಣ್ಣ ಅವರನ್ನ ವಾಪಸ್ ತರೋದು ಹೈಕಮಾಂಡ್ನ ವಿಚಾರ. ರಾಜಣ್ಣ ಹುಲಿ ಇದ್ದಂತೆ, ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ, ಷಡ್ಯಂತ್ರ ಹೊರಬರಬಹುದು ಅಂತ ರಾಜಣ್ಣ ಹೇಳಿದ್ದಾರೆ. ಅದೇನ್ ಷಡ್ಯಂತ್ರ ಅವರಿಂದಾನೇ ಕೇಳಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ರಾಜಣ್ಣ ಹುಲಿ ಇದ್ದಂಗೆ ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಷಡ್ಯಂತ್ರ ಹೊರಬರಬಹುದು ಅಂತಾನೂ ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ನೋಡೋಣ ಅಂತ ಹೇಳಿ ಜಾರಕಿಹೊಳಿ ಹೇಳಿರೋದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ
ಹೈಕಮಾಂಡ್ ಅಂಗಳಕ್ಕೆ ಸತೀಶ್ ಜಾರಕಿಹೊಳಿ ನಿಯೋಗ. ಶೀಘ್ರದಲ್ಲೇ ದೆಹಲಿಗೆ ಸಚಿವ ಸತೀಶ್ ಜಾರಕಿಹೊಳಿ ತಂಡ ಭೇಟಿಯನ್ನ ನೀಡಲಿಕ್ಕಿದೆಯಂತೆ. ಯಾಕೆ ಅಂತಂದ್ರೆ ತೆರವುಗೊಂಡಿರುವ ಎರಡು ಸಚಿವ ಸ್ಥಾನಗಳನ್ನ ಭರ್ತಿ ಮಾಡೋದಕ್ಕೆ ಆಗ್ರಹಿಸ್ತಾ ಇದ್ದಾರೆ. ಮುಖ್ಯವಾಗಿ ಈಗ ಕೈಬಿಟ್ಟ ಖಾತೆಯನ್ನ ವಾಲ್ಮೀಕಿ ಸಮುದಾಯಕ್ಕೆ ಕೊಡಬೇಕು. ಯಾಕಂದ್ರೆ ಇಬ್ಬರು ವಾಲ್ಮೀಕಿ ಸಚಿವರನ್ನೇ ತೆಗೆದುಹಾಕಿದ್ದೀರಿ, ಮತ್ತೆ ವಾಲ್ಮೀಕಿ ಸಮುದಾಯದವರನ್ನೇ ಆ ಸ್ಥಾನಕ್ಕೆ ತಗೋಬೇಕು ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅಚ್ಚರಿಯ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟ.
ರಾಜಣ್ಣ ಅವರನ್ನ ವಾಪಸ್ ತರೋದು ಹೈಕಮಾಂಡ್ನ ವಿಚಾರ. ರಾಜಣ್ಣ ಹುಲಿ ಇದ್ದಂತೆ, ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ, ಷಡ್ಯಂತ್ರ ಹೊರಬರಬಹುದು ಅಂತ ರಾಜಣ್ಣ ಹೇಳಿದ್ದಾರೆ. ಅದೇನ್ ಷಡ್ಯಂತ್ರ ಅವರಿಂದಾನೇ ಕೇಳಬೇಕು ಅಂತ ಹೇಳಿದ್ದಾರೆ. ಇದರ ಜೊತೆಗೆ ರಾಜಣ್ಣ ಹುಲಿ ಇದ್ದಂಗೆ ಹುಲಿ ಯಾವಾಗ್ಲೂ ಕೂಡ ಗುರ್ರ್ ಅಂತಿರುತ್ತೆ ಅಂತ ಸಚಿವ ಸತೀಶ್ ಜಾರಕಿಹೊಳಿ ಅವರು ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಜೊತೆಗೆ ಷಡ್ಯಂತ್ರ ಹೊರಬರಬಹುದು ಅಂತಾನೂ ಕೂಡ ರಾಜಣ್ಣ ಅವರು ಹೇಳಿದ್ದಾರೆ. ನೋಡೋಣ ಅಂತ ಹೇಳಿ ಜಾರಕಿಹೊಳಿ ಹೇಳಿರೋದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ, ಅದನ್ನ ಸಮಯ ಬಂದಾಗ ಹೇಳುದಂತ ಹೇಳ್ಯಾರ, ಅದು ಅವ್ರಿಗೆ ಬಿಟ್ಟಂತ ವಿಚಾರ ಅದು.
ಷಡ್ಯಂತ್ರದ ಬಗ್ಗೆ ಇವತ್ತು ಏನಾದ್ರು ಚರ್ಚೆ ಮಾಡಿದ್ರ ಅಥವಾ
ಇದೆ ಇದೆ ಅದು ಅದು ಹುಲಿ ಇದೆ, ಹುಲಿ ಯಾವಾಗಲೂ ಗುರ್ ಗುರ್ ಅಂತಿರ್ತೈತೆ. ಅದು ಷಡ್ಯಂತ್ರ ಇದೆ.